ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ರಣಕಣವನ್ನು ನೋಡಿದಾಗ ಅದರಲ್ಲಿ ಬೇರೆ ಬೇರೆ ಪಕ್ಷಗಳಿಂದ ಬಿಸಿ ರಕ್ತದ ಯುವಕ ಯುವತಿಯರು ನಮಗೆ ಕಾಣಿಸ್ತಾ ಇದ್ದಾರೆ. ರಾಜಕೀಯದಲ್ಲಿ ಆಗಬೇಕಾಗಿದ್ದೇ ಅದು, ಹಳೆ ಬೇರಿನ ಜೊತೆಗೆ ಹೊಸ ಚಿಗುರು ಬರಬೇಕು. ಇಂಥ ಸಂದರ್ಭದಲ್ಲಿ ಕಣದಲ್ಲಿರುವ ಯುವಕ ಯುವತಿಯರ ಆಸೆ ಆಕಾಂಕ್ಷೆಗಳೇನು, ಅವ್ರು ರಾಜಕೀಯಕ್ಕೆ ಯಾಕೆ ಬರಬೇಕು ಅಂತಾರೆ, ದೇಶ ಅನ್ನುವುದನ್ನು ಅವ್ರು ಹೇಗೆ ನೋಡ್ತಾರೆ, ದೇಶದ ಭವಿಷ್ಯವನ್ನು ಹೇಗೆ ನೋಡ್ತಾರೆ, ಜೊತೆಗೆ ರಾಜಕೀಯ ಕ್ಷೇತ್ರ ಅವರಿಗೆ ಒಗ್ಗತ್ತಾ ಒಗ್ಗದಿಲ್ವಾ, ಇವೇ ಮುಂತಾದ ಪ್ರಶ್ನೆಗಳು ಅವರನ್ನು ಕೇಳೋದಕ್ಕಿದೆ. ಇವತ್ತು ಅಂಥ ಒಬ್ಬ ಅಭ್ಯರ್ಥಿ ನಮ್ಮ ಜೊತೆಗಿರ್ತಾರೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸ್ತಾ ಇರುವ Raksha Ramaiah ಅವರು. Raksha Ramaiah ಅವರ ಜೊತೆಗೆ ವಿವರವಾಗಿ ಮಾತಾಡ್ತೀನಿ, ಬನ್ನಿ ಒಂದ್ಸಲ. ಸೊ ಹೇಗಿದ್ದೀರಿ ರಕ್ಷಾ ಅವರೇ?
Good afternoon sir.
Good afternoon. ಹೆಂಗೆ ನಡೀತಿದೆ
ಸರ್? ಜೋರಾಗಿ ನಡೀತಾ ಇದೆ. ಈ ಒಂದು ಎಕ್ಸೈಟೆಡ್ ಎಲೆಕ್ಷನ್ ಇದು.
ಓಕೆ,
ಒಂದು ತುಂಬಾ ಭಾರತಕ್ಕೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಹಳ ಉತ್ತಮವಾದ ಒಂದು ಪರೀಕ್ಷೆ ಮತ್ತೆ ಒಂದು ಡೆವಲಪ್ಮೆಂಟ್ ಅಜೆಂಡಾ ಇಟ್ಕೊಳ್ಳೋ ಒಂದು ಎಲೆಕ್ಷನ್ ಇದು.
ನಂಗೆ ಆನೆಸ್ಟಾಗಿ ಒಂದು ನನ್ನ ಒಪಿನಿಯನ್ ಹೇಳ್ತೀನಿ. ಈ ಪಾಲಿಟಿಕ್ಸ್ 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 ಅಂತ ಜನ ಯಾಕೆ ಈ ಪರಿ ಏನೋ ಮೇಲ್ ಬೀಳ್ತಾರೋ ನಂಗೆ ಅರ್ಥ ಆಗೋದಿಲ್ಲ. ನಾನು ಹೇಳೋದು ಒಂದು ತಕ್ಕ ಮಟ್ಟಿಗೆ ದುಡ್ಡಿರೋರು ಆರಾಮಾಗಿ ಲೈಫಲ್ಲಿ ದೇಶ ವಿಷಯ ಸುತ್ತಾಡ್ಕೊಂಡು ಲೈಫ್ ಎಂಜಾಯ್ ಮಾಡ್ಕೊಂಡು ಉಳಿದ್ಬಿಡು. ಏನಿದು ಈ ಬಿಸಿಲಲ್ಲಿ ಊರು ಊರು ಸುತ್ತೋದು, ಓಟ್ ಕೇಳೋದು, ಯಾಕೆ ಬೇಕಿದಲ್ಲ ನಿಮಗೆ?
ಸರ್, ನಮ್ಮದು ಒಂದು ಜಾಯಿಂಟ್ ಫ್ಯಾಮಿಲಿ. ನಮ್ಮ ಇವತ್ತಿನ ಒಂದು ಟೈಮಲ್ಲೂ ನಮ್ಮ ತಂದೆಯವರು, ಬ್ರದರ್ಸು, ಸಿಸ್ಟರ್ಸ್ ಎಲ್ಲ ಒಂದೇ ಮನೇಲಿದ್ದೀವಿ. ಮನೇಲಿ ಒಂದು 30-35 ಜನ ಇದ್ದಾರೆ ಒಂದೇ ಮನೇಲಿ. ಅದರಲ್ಲಿ ನಮ್ಮ ಫಾದರು ನಾವಿಬ್ಬರೇ ಪಾಲಿಟಿಕ್ಸಲ್ಲಿ ಇರೋದು. ಮಿಕ್ಕಿದ್ದು ಎಲ್ಲರೂ ಬಿಸ್ನೆಸ್ಗಳಿರ್ಬೋದು, ಸೋಷಿಯಲ್ ಸರ್ವಿಸ್ ಇರ್ಬೋದು, ಚಾರಿಟಿ ಇರ್ಬೋದು, ಅವ್ರವ್ರ ಲೈನಲ್ಲಿ ಬಿಸ್ನೆಸ್ಗಳು ಮಾಡ್ಕೊತಾರೆ.
ಓಕೆ,
ನಮ್ಮ ಮೇನ್ ಒಂದು ಸೋಷಿಯಲ್ ಸರ್ವಿಸ್ ನಮ್ಮ ತಾತ ಅವರ ಒಂದು ಕಾಲದಿಂದ ಕೈಲಾದಷ್ಟು ಹೆಲ್ಪ್ ಮಾಡಬೇಕು, ಕೈಲಾದಷ್ಟು ಸಹಾಯ ಮಾಡಬೇಕು, ಕೈಲಾದಷ್ಟು ಸಮಯದಲ್ಲಿ ಸಹಾಯ ಮಾಡಬೇಕು.
ಹಾಂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.